ನದಿಗೆ ಯಾರೇ ಬಿದ್ದಾರ.
ಇವರು ಬಸವಣ್ಣವ್ರಿಗೆ ಏನಾರು ಮಾಡ್ಯಾರ ಏನ್ರಿ? ಇವ್ರೆಲ್ಲ ವಿಭೂತಿ ಹಚ್ಕೊಂಡು ಅಡ್ಡಾಡೋರೆಲ್ಲ ವೀರಶೈವ ಮಹಾಸಭಾದಾಗ ಏನ್ ಮಾಡ್ಯಾರ ಹೇಳ್ರಿ. ಮೊದಲಲ್ಲಿ ಬಸವಣ್ಣವ್ರ ಶಿವಾನುಭವ ಮಂಟಪ ಏನೈತಲ್ಲ, ಪೀರ್ ಭಾಷೆ ಅಂದು ಹೋರಾಟ ಮಾಡತ್ ಹೇಳ್ರಿ ಅವ್ರಿಗೆ. ಒಬ್ರು ಬಾಯಿ ತೆಗಿದಿಲ್ಲ. ವಕಫದಿಂತ ಗಂಭೀರ ಐತಿ. ಇವತ್ತ ಬಸವಣ್ಣ ಶಿವಾನುಭವ ಮಂಟಪ ಅಲ್ಲಂ ಪ್ರಭುಗಳು ನಡೆಸಿದಂತ ಅಧ್ಯಕ್ಷತೆಯಲ್ಲಿ ನಡೆದಂತ ಶಿವಾನುಭವ ಮಂಟಪನೇ ದನ ಕಡಿಲಾಕತ್ತಾರ. ಒಬ್ಬರೇ ಸ್ವ ನನ್ನ ವಿರುದ್ಧ ಮಾತಾಡೋ ಸ್ವಾಮಿಗಳು, ಈ ಲೀಡರ್ಗಳು, ಈಶ್ವರ್ ಖಂಡ್ರೆ ಏನ್ ಮಾಡಕತ್ತಾರ? ಭಾರತ ಅಖಿಲ ಭಾರತ ವೀರಶೈವ ಮಹಾಸಭಾದವ್ರು ಎಲ್ಲಾ ಡೋಂಗಿ ನಾಟಕ ಮಾಡ್ಕೋತ ಬಂದಾರ. ಬಸವಣ್ಣವ್ರದ್ದು ಇತಿಹಾಸ ಏನೈತಿ, ಗಾಂಧಿನ ಯಾರು ಹೊಡೆದ್ರು, ಬಸವಣ್ಣವ್ರನ್ನ ಯಾರು ಅನಿವಾರ್ಯ ಬತ್ತು, ಬುದ್ಧಂದು ಏನಾಯ್ತು, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಷ್ಟು ಅಪಮಾನ ಮಾಡಿದ್ರು, ಈ ದೇಶದಲ್ಲಿ ಚರ್ಚೆ ಇದೆ. ಚರ್ಚೆಗೆ ಬರ್ತಿದ್ರೆ ಬಾ ಅಂತ ಹೇಳ್ರಿ. ಎಲ್ಲರೂ ವಾಟ್ಸಪ್ನಾಗ ಮಂಗ್ಯಾನಾಗ ಮಾತಾಡಿದ್ರೆ ನಾ ಏನು ಉಳ್ಕಿದವ್ರಿಗೆ ಅಂಜದಂಗೆ ಅಂಜು ಮಗ ಅಲ್ಲ. ಎಲ್ಲ ಕ್ಷಮಾ ಬೇಡ್ತೀನಿ, ವಿಷಾದ ಏನೂ ಇಲ್ಲ. ಸತ್ಯ ಏನೈತಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆದವ್ರಿಗೆ ಗೊತ್ತೈತಿ. ಬಸವಣ್ಣವ್ರ ಕೊನೆ ಏನಾಗಿತ್ತು ನಮಗೆ ಗೊತ್ತೈತಿ. ಯಾಕಂದ್ರೆ ಸಾವಿರಾರು ವರ್ಷ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ, ಹಿಂಗಾಯ್ತು ಬಸವಣ್ಣಂದ ಅಂತ. ಇವಕ್ಕೇನು ಗುರ್ತದ? ಸುಮ್ಮನೆ ಒಂದು ಬುಕ್ಕ ಬರೀದು, ಖಂಡ್ರಿನ ಮನಿ ಮುಂದೆ, ಶಾಮನೂರ್ ಮನಿ ಮುಂದೆ, ಯಡಿಯೂರಪ್ಪ ಮನಿ ಮುಂದೆ ಅಡ್ಯಾಡು ಗಿರಾಕಿ ಅದಾವೆಲ್ಲ. ಮೂರು ಮಂದಿ ಇದೆ Veerashaiva Mahasabha. B S Y, B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಶಾಮನೂರ್ ಶಿವಶಂಕರಪ್ಪ, ವಾಯ್ ಅಂದ್ರೆ ಯಡಿಯೂರಪ್ಪ. ಅಖಿಲ ಭಾರತ ವೀರಶೈವ ಸಮಾಜ ಅವು ಒಂದಿಟ್ಟು ಕೆ ಚೇಲಾಗಳಿಗೆ ಮಾಡಿರ್ತಾರ, ಒಂದಿಟ್ಟು ಖಂಡನೆ ಉಗ್ರವಾಗಿ ಖಂಡಿಸಿದ್ರು. ಏನು ಒಂದ್ ಬಾರಿಯಪ್ಪ ನಿಮ್ ತಾಕತ್ತಿದ್ರಿ. ಈಗ ಆಂದೋಲನ ಸ್ವಾಮಿಗಳು ಕರೆ ಕೊಟ್ಟಾರ. ಹೆಂಗ ಅಯೋಧ್ಯರ ಬಾಬರ್ ಮಸೀದ್ ಕೆಡೋದು ಹೆಂಗ್ ಪೀರ್ ಭಾಷೆನು ನಾವು ತಗೋತೈತೆ, ದರ್ಗಾ ಕೆಡವಿ ಶಿವಾನ ಮಂಟಪ ಕಟ್ಟುವಂತ ಹೋರಾಟ ಅವ್ರು ತಗೊಂಡಾರ. ಆ ಆಂದೋಲನ ಸ್ವಾಮಿಗಳು ತಗೊಂಡಂತ ಹೋರಾಟಕ್ಕೆ ನಮ್ ಸಂಪೂರ್ಣ ಬೆಂಬಲ ಐತಿ. ನೀವು ಯಾರ್ಯಾರು ಬಸವಣ್ಣ ಬಗ್ಗೆ ಕತ್ತಿ ಹೇಳ್ಕೋದು, ಬಸವಣ್ಣ ಮ್ಯಾಗ ಉಪಜೀವನ ಮಾಡ್ಲಕತ್ತಿರಲ್ಲ, ನೀವು ಬರ್ರಿಯಪ್ಪ, ಪ್ರಾಣ ಕೊಡ್ಲಕ್ ಬರ್ರಿ ಬಸವಣ್ಣನ ಬಗ್ಗೆ. ಸೋಮನೆ ಕತಿ ಹೊಡ್ಲಕತ್ತಿ. ಈಗ ಪ್ರಿಯಾಂಕ್ ಖರ್ಗೆ ಮಾತಾಡ್ತಾರೆ, ಬಸವಣ್ಣ ಬ ಯತ್ನಾಳ್ ಹಿಂಗ್ ಮಾತಾಡೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರ, ಕಾಂಗ್ರೆಸ್ ಅನ್ನೋದು ಉರಿತಿರುವ ಮನೆ. ನಾನು ದಲಿತ ಸಮುದಾಯ ಕೇಳ್ತೀನಿ, ಯಾರು ಕಾಂಗ್ರೆಸ್ನಲ್ಲಿ ಇರಬಾರ್ದು ಅಂತ ಅಂಬೇಡ್ಕರ್ ಹೇಳ್ಯಾರ.